Okay madam, ಬರ್ರಿ ಶಂಕರ್. ಅಲ್ಲ, ಈ ಶಂಕರ್ ಖುಷಿ ಕೊಡುವುದು ನಮ್ಮ ಸ್ಟೇಷನ್ನಾಗ ಅಂತದ್ದೇನೈತಿ? ಈ ಶಂಕರ ಈ ಸ್ಟೇಷನ್ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಈ ಮಾತು ಶಂಕರನ ಬಾಯಿಗೆ ಯಾಕೆ ಬಂತು ಅಂತ ಕಂಡು ಹಿಡಿಲೇಬೇಕ.
ಅರೆ ಮೇಡಮ್, ಕಿಸ್ನೆ ಮೇರೆ ಬೇಟೆ ಪೇ ಕೇಸ್ ಕಿಯಾ ಹೈ?
ಇದೇನ್ರಿ ಒಳಗಡೆ ಬರೋದಕ್ಕೆ ನನ್ನ ಪರ್ಮಿಷನ್ ಕೇಳಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ?
ಅರೆ ಮೇಡಮ್ ಜಿ, ನಾನ್ ಯಾರು ಅಂತ ಗೊತ್ತಿಲ್ಲ? ಈ ಊರಿಗೆ ದೊಡ್ಡ ಮನುಷ್ಯ.
ಯೋ, ನೀನ್ ಯಾರಾದ್ರೂ ನನಗೇನಯ್ಯ, ನೀನ್ ಬಂದ್ ವಿಷಯ ಹೇಳು.
ಮೇಡಮ್, ನಾನು ಯಾರು ಅಂತ ಗೊತ್ತಿಲ್ಲದೆ ದೊಡ್ಡ ತಪ್ಪು ಮಾಡ್ತಿದ್ದೀರಾ. ಇದರ ಪರಿಣಾಮ ಸರಿಯಾಗಿ ಇರೋದಿಲ್ಲ. ಅಂಡರ್ಸ್ಟ್ಯಾಂಡ್?
ಏನೋ ಡ್ಯೂಟಿ ಮೇಲಿರೋ ಪೊಲೀಸ್ ಆಫೀಸರ್ಗೆ ಧಮಕಿ ಹಾಕ್ತೀಯೇನೋ?
ಮೇಡಮ್, ಇದನ್ನ ಧಮಕಿ ಅಂತ ತಿಳ್ಕೊಬೇಡಿ. ಇದನ್ನು ನಿಮ್ಗೆ ಕೊಡ್ತಾ ಇರೋದು ವಾರ್ನಿಂಗ್ ಅಂತ ತಿಳ್ಕೊಳ್ಳಿ.
ವಾರ್ನಿಂಗ್ ಕೊಡ್ತೀಯಾ? ನನಗ್ ವಾರ್ನಿಂಗ್ ಕೊಡೋದಕ್ಕೆ ಯಾವನೋ ನೀನು? ಇವನ್ ಯಾಕೆ ಬಂದಪ್ಪ ಸ್ಟೇಷನ್ಗೆ?
ಈ ಆಫೀಸರ್ಗೆ ನನ್ನ ಬಗ್ಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಇರ್ಲಿ, ನಾನ್ ಯಾರು ಅಂತ ಇವಾಗ್ಲೇ ತಿಳಿಸಿ ಹೋಗ್ತೀನಿ.
ಸರ್, ಅದು ನೀವು ಇಲ್ಲಿಗೆ ಬಂದಿದ್ದೀರಾ?
ಯಾಕೆ ಬರ್ಬಾರ್ದಿತ್ತ?
ಹಾಗೇನಿಲ್ಲ ಸರ್, ನೀವು ಬಂದಿದ್ದು ಖುಷಿನೇ. ಆದ್ರೆ ಏನಾದ್ರೂ ಅರ್ಜೆಂಟ್ ಕೆಲಸ ಏನಾದ್ರೂ ಇತ್ತಾ ಅಂತ.
ಯಾಕೆ ನಿಮ್ಗೆ ಗೊತ್ತಿಲ್ವಾ ಕೆಲ್ಸ ಇಲ್ದೇನೆ ನಾನ್ ಎಲ್ಲೂ ಹೋಗೋದಿಲ್ಲ ಅಂತ?
ಅನ್ನಪೂರ್ಣ, ಇವನೇನು ಈ ಊರಿನ ರೌಡಿನಾ? ಮೇಡಮ್ ಪ್ಲೀಸ್ ಒಂದೇ ನಿಮಿಷ ಸುಮ್ಮನೆ ಇರ್ರಿ. ಸರ್, ನಿಮ್ ಕೆಲಸ ಏನಿದೆ ಅಂತ ನನ್ಗೆ ಹೇಳಿ, ನಾನು ಇವಾಗಲೇ ಮಾಡಿಕೊಡ್ತೀನಿ.
ನನ್ ಕೆಲ್ಸ ಹಾಗಿರ್ಲಿ, ಈ ಲೇಡಿ ಆಫೀಸರ್ ಏನು ಇಲ್ಲಿಗೆ ಹೊಸದಾಗಿ ಬಂದಿದ್ದಾರಾ ಏನು?
ಹೌದು ಸರ್, ಅದು ಮೇಡಮ್ ಇವಾಗ ರೀಸೆಂಟ್ ಆಗಿ ಬಂದಿದ್ದಾರೆ.
ಹ್ಮ್, ಹಾಗಾದ್ರೆ ನನ್ನ ಬಗ್ಗೆ ಈ ಅಮ್ಮನಿಗೆ ಏನು ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಸರ್, ಅದು ನಾನು ನೀವೆಂತ ದೊಡ್ಡ ವ್ಯಕ್ತಿ ಅಂತ ಮೇಡಮ್ ಅವ್ರಿಗೆ ಹೇಳ್ತೀನಿ ಬಿಡಿ.
ನೀವ್ ಹೇಳಿದ್ರು ಹೇಳ್ದೇ ಇದ್ರು ನನಗೇನು ಫರ್ಕ್ ಬೀಳಲ್ಲ. ಒಂದ್ ವೇಳೆ ಇವರು ನನ್ನ ಕೆಲಸದಲ್ಲಿ ಏನಾದ್ರೂ ಅಡ್ಡಿ ಮಾಡಿದ್ರೋ ಆಮೇಲೆ ನನ್ನ ತಡೆಯೋರು ಈ ಸ್ಟೇಷನ್ನಲ್ಲಿ ಯಾರು ಇರೋದಿಲ್ಲ.
ಸರ್, ಅಲ್ಲಿವರೆಗೂ ಹೋಗಬೇಡಿ. ನಿಮ್ಗೇನ್ ಕೆಲಸ ಹೇಳಿ, ನಾನು ಇವಾಗಲೇ ಮಾಡ್ತೀನಿ.
ಏನ್ರಿ, ನನ್ನ ಬಗ್ಗೆ ಗೊತ್ತಿದ್ದು ನನ್ನ ಮಗನ್ನ ಕರೆಸಿ ಎನ್ಕ್ವೈರಿ ಮಾಡಿರಂತೆ?
ಸರ್, ನಿಮ್ಮ ಮಗನ? ಇಲ್ವಲ್ಲ, ನಾವೇನು ಸ್ಟೇಷನ್ಗೆ ನಿಮ್ಮ ಮಗನ ಕರ್ಸಿಲ್ಲಲ್ಲ.
ಖಾಮೋಶ್, ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ. ಮುಂಜಾನೆಯಿಂದಾನೇ ನನ್ನ ಮಗನ್ನ ನಿಮ್ ಸ್ಟೇಷನ್ನಲ್ಲಿ ಎನ್ಕ್ವೈರಿ ಮಾಡಿದೀರಾ. ನನ್ನ ಮಗನ್ನೇ ಸ್ಟೇಷನ್ ಕರೆಯಷ್ಟು ಧೈರ್ಯ ನಿಮ್ಗೆಲ್ಲಿಂದ ಬಂತ್ರಿ?
ಇವ್ರ ಮಗ ಅಂದ್ರೆ ಸರ್, ಅದು ನಿಮ್ಮ ಮಗನ ಹೆಸರು?
ನನ್ನ ಮಗನ ಹೆಸರು ಪ್ರೀತಮ್ ಅಂತ.
ಪ್ರೀತಮ. ಓ, ಪ್ರೀತಮನಪ್ಪನ ಅನ್ಕೊಂಡೆ. ಪ್ರೀತಮ್ ಇವನ್ ಮಗನ ಅನ್ಕೊಂಡೆ. ಇವನ್ ಮಾಡಿರೋ ಕ್ರೈಮ್ಗಿಂತ ಮಗ ಮಾಡಿರೋ ಕ್ರೈಮ್ ಎಷ್ಟೋ ಬೆಟ್ರು.
ಏನ್ರಿ ಮನಸ್ಸಿನಲ್ಲೇ ಏನೋ ಗೊಣಗ್ತಾ ಇದ್ದೀರಾ?
ಸರ್, ಅದು ಪ್ರೀತಮ್ ನಿಮ್ಮ ಮಗನ? ನನಗೆ ಗೊತ್ತಿರ್ಲಿಲ್ಲ. ಅದು ಪ್ರೀತಮ್ ಅವ್ರನ್ನ ಎನ್ಕ್ವೈರಿ ಮಾಡಿಲ್ಲ ಸರ್. ನನಗೆ ಬರೋ ಸಿಟ್ಟಿಗೆ ಈ ಲೋಫರ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೇಕು. ಅದು ಪ್ರೀತಮ್ ಸರ್ನ ಒಂದ್ ಕೇಸ್ನಲ್ಲಿ ಸಾಕ್ಷಿ ಹೇಳೋದಕ್ಕೆ ಕರೆದಿದ್ವಿ ಸರ್.
ನಿಮ್ ತಲೆಯಲ್ಲಿ ಬುದ್ಧಿ ಇದೆ ತಾನೇ? ನನ್ನ ಮಗನ ಕೈಯಿಂದಾನೇ ಸಾಕ್ಷಿ ಹೇಳಿಸ್ತೀರಾ?
ಅರೆ ಸರ್, ನೀವು ಕೋಪ ಮಾಡ್ಕೋಬೇಡಿ, ಅಂತದ್ದೇನು ಇಲ್ಲ. ಸಾರ್ ಕೆಲಸ ಆಗ್ಲಿ ಬಂದು ಮುಗಿಸಿ ಹೋಗಿದಾರಲ್ಲ.
ಅವನು ಮುಗಿಸಿ ಹೋಗಿರೋ ಬಗ್ಗೆ ನಾನು ಕೇಳ್ತಾ ಇಲ್ಲ. ನನ್ನ ಮಗನ ಸ್ಟೇಷನ್ಗೆ ಕರೆಯೋಷ್ಟು ಧೈರ್ಯ ನಿಮ್ಗೆಲ್ಲಿಂದ ಬಂತು?
Sir, I am so sorry. ಅವರು ನಿಮ್ಮಗ ಅಂತ ನಮ್ಗೆ ಮೊದಲೇ ಗೊತ್ತಿದ್ರೆ ನಾವು ಕರೀತಾನೆ ಇರ್ಲಿಲ್ಲ.
ಇವಾಗ ಗೊತ್ತಾಯ್ತಲ್ಲ, ಇನ್ನೊಂದ್ಸರಿ ನನ್ನ ಮಗನ ಏನಾದ್ರೂ ಸ್ಟೇಷನ್ಗೆ ಕರೆದು ಎನ್ಕ್ವೈರಿ ಸಾಕ್ಷಿ ಅದು ಇದು ಅಂತ ಏನಾದ್ರೂ ಕಿರಿಕ್ ಮಾಡ್ಕೊಂಡ್ರೋ ನಾನ್ ಸುಮ್ಮನೆ ಇರೋದಿಲ್ಲ, ಹುಷಾರ್.
ಸರ್, ಹೇಳ್ತಾ ಇದ್ದೀನಲ್ಲ, ಪ್ರೀತಮ್ ಅವರು ನಿಮ್ಮ ಮಗ ಅಂತ ನಮ್ಗೆ ಗೊತ್ತಿರ್ಲಿಲ್ಲ ಸರ್. ಇದೊಂದ್ಸರಿ ನಮ್ಮನ್ನ ಕ್ಷಮಿಸಿ, ಇನ್ನೊಂದ್ಸರಿ ನಾವು ಈ ತರ ತಪ್ಪು ಆಗದೆ ಇರುವ ಹಾಗೆ ನೋಡ್ಕೋತೀವಿ.
ಸರಿ, ಇದು ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ನಾನಿನ್ನು ಬರ್ತೀನಿ.
ಈ ಬೋಳಿ ಮಗನಿಗೆ ಯಾವಾಗ ಸಾವು ಬರುತ್ತೋ ಏನೋ. ಕೊರೋನಾ ಬಂದು ಎಂತೆಂತವ್ರೋ ನೆಗದು ನೆಲ್ಲಿಕಾಯಿ ಆಗೋದ್ರು. ಈ ಬಡ್ಡಿ ಮಗ ನೋಡಿದ್ರೆ ಹೇಗಿದಾನೋ ಹಾಗೆ ಇದಾನೆ. ಇವ್ನ್ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ಈ ಅನ್ನಪೂರ್ಣಗೆ ಏನಾಗಿದೆ? ಇವನ್ಗೆ ಯಾಕೆ ಇಷ್ಟೊಂದು ಹೆದರ್ಕೋತಿದ್ದಾಳೆ?
ಮೇಡಮ್, ನೀವೇನಾದ್ರೂ ನನ್ನ ಕರೆದ್ರಾ?
ಲೋಫರ್ ನನ್ನ ಮಗನೇ, ನಿನ್ನನ್ ಯಾರಾದ್ರೂ ಕರೀತಾರೇನೋ? ನಿನ್ನನ್ ಏನಾದ್ರೂ ಕರೆದ್ರೆ ಹೊರಗೆ ಹೋಗೋ ಮಾರಿನ ಮನೆ ಒಳಗೆ ಕರ್ಕೊಂಡಂಗೆ. ಇಲ್ಲ ಸರ್, ನಿಮ್ಮನ್ನ ನಾನು ಕರೀಲಿಲ್ಲ, ಸಾರಿ ಸರ್ ಅಂದೆ.
ಓಕೆ ಮೇಡಮ್, ಈಗಲಾದ್ರೂ ನಿಮಗೆ ಅಕಲಿದೆ ಅಂತ ಸ್ವಲ್ಪ ನನಗೆ ತಿಳಿತು. ಜೊತೆಗೆ ನನ್ನ ಮೇಲೆ ನಿಮ್ಗೆ ಎಷ್ಟೊಂದು ದೊಡ್ಡ ರೆಸ್ಪೆಕ್ಟ್ ಇದೆ ಅಂತ ಕೂಡ ತಿಳಿತು. ಸರಿ, ನಾನು ಹೋಗ್ತೀನಿ.
Okay sir. Annapurna. Yes madam. ಈ ಸ್ಟೇಷನ್ ಇನ್ಚಾರ್ಜು ನೀವಾ ನಾನಾ? ನೀವೇ ಮೇಡಮ್. ಮತ್ತೇನ್ರಿ, ಆ ದಾಂಡಿಗನ ಇವತ್ತು ಮೈಯಲ್ಲಿರೋ ಬೆವರನ್ನ ಇಳಿಸ್ತಿದ್ದೆ, ನೀವು ಅಡ್ಡ ಬಂದು ಎಲ್ಲ ಹಾಳು ಮಾಡಿದ್ರಲ್ಲ, ಅಷ್ಟೊಂದು ಮರ್ಯಾದೆ ಕೊಡ್ತಿದ್ದೀರಾ, ಅಷ್ಟಕ್ಕೂ ಅವನು ಯಾರು? Madam, I am so sorry. ನೀವು ಇರೋವಾಗಲೇ ನಿಮ್ಮ ಮುಂದೆ ನಿಮ್ಮನ್ನ ಸುಮ್ಮನೆ ಇರಿಸಿ ನಾನು ಮಾತಾಡಿದ್ದು ನನ್ನ ಮಾಡಿದ ತಪ್ಪು. ಆದ್ರೆ ಪರಿಸ್ಥಿತಿ ಹಾಗಿತ್ತು ಮೇಡಮ್, ಅದಕ್ಕೆ ಅವನು ಯಾರು ಅಂತ ನಿಮ್ಗೆ ಗೊತ್ತಿಲ್ಲದೇನೆ ಮಾತಾಡ್ತಿದ್ದೀರಾ. ಅದೇ ಅನ್ನಪೂರ್ಣ, ಅವನು ಯಾರು? ಎಲ್ಲ ಪೊಲೀಸರು ಅವನ ಮುಂದೆ ಇಷ್ಟೊಂದು ಹೆದರ್ಕೊಂಡು ಮಾತಾಡುವಂತ ಅವಶ್ಯಕತೆ ಏನಿದೆ?
Madam, ಅವಶ್ಯಕತೆ ಅನ್ನೋದಕ್ಕಿಂತನೂ ಅನಿವಾರ್ಯತೆ ಇದೆ. ಹೌದು ಮೇಡಮ್, ಯಾಕಂದ್ರೆ ಕೆಲವೊಂದ್ ಸರ್ತಿ ಕೆಲವೊಂದು ಕೆಟ್ಟ ಹುಳಗಳನ್ನ ಬೇರ್ ಸಮೇತ ಕೀಳಬೇಕು ಅಂದ್ರೆ ಸ್ವಲ್ಪ ಟೈಮ್ ಬೇಕೇ ಬೇಕಾಗುತ್ತೆ. ಅದರಲ್ಲೂ ಈಗ ಬಂದಿರೋ ದಾಂಡಿಗ ನನ್ನ ಮಗ ಕೊಬ್ಬಿದ ಕುರಿ ಮೇಡಮ್, ಅವನ ಪಾಪದ ಕೊಡ ಇನ್ನೂ ತುಂಬಿಲ್ಲ. ಒಂದ್ ಟೈಮ್ ಬರುತ್ತೆ ಮೇಡಮ್, ಅವಾಗ ಈ ದಾಂಡಿಗನ ದೇಹನ ನಾಯಿ ನರಿ ಕಿತ್ತು ಕಿತ್ತು ತಿನ್ನೋ ಕಾಲ ಬಂದೇ ಬರುತ್ತೆ. ಮೇಡಮ್, ಸ್ವಲ್ಪ ಸುಮ್ಮನಿರ್ರಿ ಅಂದಾಗ ನಿಮ್ಮ ಮನ್ಸಿಗೆ ಬೇಜಾರಾಗಿದೆ ಅಂತ ನನಗೆ ಗೊತ್ತು. ಆದ್ರೆ ಬಂದಿರೋನು ಸಾಮಾನ್ಯ ಮನುಷ್ಯ ಅಲ್ಲ ಮೇಡಮ್. ಈ ಊರಲ್ಲಿ ಇವನಂದ್ರೆ ಎಲ್ಲರೂ ಭಯ ಬಿಟ್ಕೋತಾರೆ. ಈ ದಾಂಡಿಗ್ ನನ್ನ ಮಗ ಎಷ್ಟೊಂದು ಮನೆ ಹಾಳು ಮಾಡಿ ಅವರ ಪ್ರಾಪರ್ಟಿನ ಮೋಸದಿಂದ ತನ್ನ ಹೆಸರಲ್ಲಿ ಮಾಡ್ಕೊಂಡಿದ್ದಾನೆ. ಅಂದ್ರೆ ಈ ತಂದೆ ಮಗನ ಬಿಸ್ನೆಸ್ ಇದೇನಾ? ಹೌದು ಮೇಡಮ್, ತಂದೆ ಚಿಲ್ಲರ್ ಬುದ್ಧಿ ಎಲ್ಲಿ ಹೋಗುತ್ತೆ, ತಂದೆ ದಾರಿನೇ ಹಿಡ್ದಾನೆ ಮಗನು. ನಿಜವಾಗ್ಲೂ ಮೇಡಮ್, ಈ ಪ್ರೀತಮ್ ಈ ದಾಂಡಿಗನ ಮಗ ಅಂತ ನನಗ್ ಗುರ್ತಿರ್ಲಿಲ್ಲ ಮೇಡಮ್. ಶಂಕರ್ ಅವ್ರಿಗೆ ಪಾಪ ನಿಮ್ ಮನೇನ ನಿಮ್ಗೆ ಕೊಡಿಸ್ತೀವಿ ಅಂತ ಭರವಸೆ ಏನೋ ಕೊಟ್ಬಿಟ್ವಿ. ಆದ್ರೆ ಪ್ರೀತಮ್ ಬಗ್ಗೆ ತಿಳ್ಕೊಂಡ ಮೇಲೆ ಶಂಕರ್ ಅವ್ರಿಗೆ ಮನೆ ಕೊಡ್ಸೋದು ಸಾಧ್ಯ ಇಲ್ಲ ಮೇಡಮ್, ಇದು ಅಸಾಧ್ಯದ ಮಾತು. ಯಾಕೆ? ಕಾನೂನು ಪ್ರಕಾರವಾಗಿ ಅವನು ಮಾಡಿರೋದು ಅಪರಾಧ, ಅದನ್ನ ನಾನ್ ಖಂಡಿಸ್ತೀನಿ. ಆ ಸೋನಲ್ ಹಾಗೂ ಪ್ರೀತಮ್ ಎರಡೂ ಜನ ತಪ್ಪು ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ. ಮೇಡಮ್, ನೀವು ಕಾನೂನಿನ ದೃಷ್ಟಿಯಲ್ಲಿ ಸರಿಯಾಗಿ ಹೇಳ್ತಾ ಇದ್ದೀರಾ, ಆದ್ರೆ ಕೆಲವೊಂದ್ಸರಿ ಕಾನೂನಿನ ಸೇವಕರಾಗಿ ನಾವು ಕೈ ಕಟ್ಕೊಂಡು ಕೂಡ್ಲೇಬೇಕು. ಯಾಕಂದ್ರೆ ಕಾನೂನನ್ನ ಕೈ ತಗೊಳ್ಳೋ ಹಕ್ಕು ಯಾರಿಗೂ ಇಲ್ಲ. ಮೇಡಮ್ ಪ್ಲೀಸ್ ನನ್ನ ಮಾತು ಕೇಳಿ. ಮೇಡಮ್, ನೀವೀಗ ತಾನೇ ಬಂದಿದ್ದೀರಾ, ಇಲ್ಲಿನ ಕೆಲವೊಂದು ಸೂಕ್ಷ್ಮ ವಿಚಾರಗಳು ನಿಮಗೆ ಗೊತ್ತಿಲ್ಲ. ಮೇಡಮ್ ಪ್ಲೀಸ್, ನಮ್ ಎಲ್ಲರ ಹಿತದೃಷ್ಟಿಯಿಂದ ಸ್ವಲ್ಪ ನೀವು ವಿಚಾರ ಮಾಡಿ ಹೆಜ್ಜೆ ಇಟ್ರೆ ಎಲ್ಲರಿಗೂ ಕೂಡ ಒಳ್ಳೇದು ಮೇಡಮ್. ಅಂದ್ರೆ ಕ್ರೈಮ್ ಆಗ್ತಾ ಇರೋದನ್ನ ನೋಡಿ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ? ಮೇಡಮ್, ನಾನು ಹೇಳೋ ಮಾತಿನ ಅರ್ಥ ಅದಲ್ಲ. ಕ್ರೈಮ್ ಅನ್ನ ಆಗ್ತಾ ಇರೋದನ್ನ ಕೈ ಕಟ್ಕೊಂಡು ನೋಡೋಣ, ಆದ್ರೆ ಅದಕ್ಕೆ ಸರಿಯಾದ ಟೈಮ್ ನೋಡ್ಕೊಂಡು ಆ ಕ್ರೈಮ್ ಮಾಡೋರಿಗೆ ಒಂದು ಸರಿಯಾದ ಗತಿನೇ ಕಾಣಿಸ್ಬೇಕು. ನೀವು ಹೇಳ್ತಾ ಇರೋದು ವಿಚಿತ್ರವಾಗಿದೆ ಅನ್ಕೋಣ. ಮಗುನೂ ಚೂಟಬೇಕು, ಈ ಕಡೆ ತೊಟ್ಲನೂ ತೂಗಬೇಕು, ಇದು ಎಂತದ್ರಿ? ಏನ್ ಮಾಡೋದು ಮೇಡಮ್? ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯತೆ ಆಗ್ಬಿಡುತ್ತೆ. ನನಗೆ ಯಾವ ಅನಿವಾರ್ಯತೆನೂ ಬೇಕಾಗಿಲ್ಲ. ಆ ಪ್ರೀತಮ್ ಮೋಸದಿಂದ ಕಿತ್ಕೊಂಡಿರೋ ನನ್ನ ಗಂಡನ ಮನೆನ ತಿರುಗಿ ನನ್ನ ಗಂಡನಿಗೆ ಕೊಡಿಸೇ ಕೊಡಿಸ್ತೀನಿ. ವೀಕ್ಷಕರೇ, ಈ ವಿಡಿಯೋ ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಮೊದಲಿಗೆ ಒಂದು ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತುಂಬಾ ಸಂತೋಷ. ತಮಗೂ ಕೂಡ ನಾನು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಹಳಷ್ಟು ನನ್ನ ಆತ್ಮೀಯ ವೀಕ್ಷಕರು ಸೂಪರ್ ಲಕ್ಷ್ಮಕ್ಕ ಕತಿ ಬಹಳ ಚಂದ ಐತೆ ಅಂತ ಕಮೆಂಟ್ ಮಾಡಿದ್ರಿ. ಇದಕ್ಕೆಲ್ಲ ಕಾರಣ ಸ್ನೇಹಿತರೆ ನಿಮ್ಮ ಬೆಂಬಲ ಮಾತ್ರ. ಯಾಕಂದ್ರೆ ಪ್ರತಿ ಒಂದು ವಿಡಿಯೋದೊಳಗ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ಹೇಳೋದ್ರಿಂದ ಮುಂದಿನ ಕತಿ ಬರೆಯಕ ನನಗ ಅನುಕೂಲ ಆಕೇತಿ. ವೀಕ್ಷಕರ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಕಮೆಂಟಿಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ. ಪ್ಲೀಸ್ ನನಗ ನಿರಾಶೆ ಮಾಡಬೇಡ್ರಿ.